congress ದೆಹಲಿ ಚಲೋಗೆ ಮಾಜಿ ಸಚಿವ Eshwarappa ವ್ಯಂಗ್ಯವಾಡಿದ್ದಾರೆ. ಇದು ಪ್ರೊಟೆಸ್ಟ್ ಅಲ್ಲ, ಲೋಕಸಭಾ ಚುನಾವಣಾ ಪ್ರಚಾರವಷ್ಟೇ. ಹಣಕಾಸು ಆಯೋಗದ ಸಭೆಗೆ ಸಿದ್ದರಾಮಯ್ಯ ಹೋಗೇ ಇರಲಿಲ್ಲ. congress ನ ದೆಹಲಿ ಚಲೋಗೆ ಮಾಜಿ ಸಚಿವ Eshwarappa ಟಾಂಗ್ ಕೊಟ್ಟಿದ್ದಾರೆ. ಇದು ಪ್ರೊಟೆಸ್ಟ್ ಅಲ್ವೇ ಅಲ್ಲ, ಲೋಕಸಭಾ ಚುನಾವಣೆ ಹತ್ರ ಆಗ್ತಿರೋದ್ರಿಂದ ಪ್ರಚಾರ ಅಷ್ಟೇ. ಹಣಕಾಸು ಆಯೋಗದ ಸಭೆಗೆ ಸಿದ್ದರಾಮಯ್ಯನವರು ಹೋಗೇ ಇರಲಿಲ್ಲ. ಸಿದ್ದರಾಮಯ್ಯನವರ ಸುಳ್ಳಿಗೆ ನೋಬೆಲ್ ಪ್ರಶಸ್ತಿಯನ್ನ ಕೊಡಬೇಕು. ಅನುದಾನ ತಾರತಮ್ಯದ ಬಗ್ಗೆ ಶ್ವೇತಪತ್ರ ಹೊರಡಿಸೋದಕ್ಕೆ Eshwarappa ಆಗ್ರಹಿಸಿದ್ದಾರೆ. congress ನ ದೆಹಲಿ ಚಲೋ ಏನಿದೆ, ಪ್ರತಿಭಟನೆ ಮಾಡಿದ್ರಲ್ಲ ಜಂತರ್ ಮಂತರ್ನಲ್ಲಿ congress ನವರು ಕೇಂದ್ರ ಸರ್ಕಾರದ ವಿರುದ್ಧ, ಅದಕ್ಕೆ ಈಗ ಮಾಜಿ ಸಚಿವ Eshwarappa ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಹಣಕಾಸು ಆಯೋಗದ ಸಭೆಗೆ ಸಿದ್ದರಾಮಯ್ಯ ಹೋಗೇ ಇರಲಿಲ್ಲ, ಹಾಗಾದ್ರೆ ಇದೆಲ್ಲ ತಾರತಮ್ಯದ ಕುರಿತು ಶ್ವೇತಪತ್ರವನ್ನ ಹೊರಡಿಸ್ಲಿ ನೋಡೋಣ. ಸಿದ್ದರಾಮಯ್ಯನವ್ರು ಹೇಳ್ತಿರೋದೆಲ್ಲ ಶುದ್ಧ ಸುಳ್ಳಷ್ಟೇ, ಇವ್ರಿಗೆ ನೊಬೆಲ್ ಪ್ರಶಸ್ತಿನೇ ಕೊಡ್ಬೇಕು ಅಂತ ಕಿಡಿಕಾರಿದ್ದಾರೆ Eshwarappa.
ಏನು ವ್ಯತ್ಯಾಸ ಆಗಿದೆ ಅನ್ನೋದನ್ನು ನೀವು ಅಲ್ಲಿ ಕೇಳ್ಬೋದಿತ್ತು. ಅದನ್ನು ಬಿಟ್ಟು ನೀವು ಹೊರಗಡೆ ಈ ರೀತಿ ರಸ್ತೆಯಲ್ಲಿ ಹೋಗೋ ದಾಸ ಕೂಗದಂಗೆ ಕೂಗಿದ್ರೆ ಅದಕ್ಕೆ ಯಾರೂ ಬೆಲೆ ಕೊಡೋದಿಲ್ಲ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಗಮನಿಸಬೇಕು. ನಮಗೆ ಅರವತ್ತೆರಡು ಸಾವಿರದ ತೊಂಬತ್ಮೂರು ಕೋಟಿ ನಮಗೆ ಸಿಗಬೇಕಾಗಿತ್ತು, ನಷ್ಟ ಆಗಿದೆ. ಎಲ್ಲಿ ಕೂಗ್ತಿದ್ದೀರಿ? ಕರ್ನಾಟಕ ರಾಜ್ಯದ ಬೀದಿಯಲ್ಲಿ ಕೂಗಿದ್ರೆ ಆಗಲ್ಲ ಇದು. ಇದು ಹಣಕಾಸಿನ ಆಯೋಗದ ಸಭೆಗೆ ನಿಮ್ಗೆ ಅಧಿಕಾರ ಇದೆ ಹೋಗೋದಕ್ಕೆ. ಅಲ್ಲಿ ಹೋಗದೇನೆ ಇಲ್ಲಿ ರಾಜಕಾರಣ ಮಾಡೋದಕ್ಕೋಸ್ಕರ ಕೂಗ್ತಾ ಇದ್ದೀರಲ್ಲ, ಇದು ಕರ್ನಾಟಕ ರಾಜ್ಯದ ಜನತೆಗೆ ಮಾಡಿರೋಂಥ ದ್ರೋಹ ಇದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಇದು ಯಾವುದೇ ಕಾರಣಕ್ಕೂ ಒಳ್ಳೇದಲ್ಲ. ನೂರು ಬಾರಿ ನೀವು ಸುಳ್ಳನ್ನು ಮತ್ತೆ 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 ಹೇಳಿದ್ರೆ ನಿಮಗೆ ಅವತ್ತೇ ನಾನು ಹೇಳಿದ್ದೆ, ಒಂದು ನೋಬೆಲ್ ಪ್ರಶಸ್ತಿಯನ್ನು ಸಿಗಬೇಕಾದ್ರೆ ಅದು ಸುಳ್ಳಿಗೆ ಸಿದ್ದರಾಮಯ್ಯನವ್ರಿಗೆ ಸಿಗಬೇಕು ಅಂತ. ಅದನ್ನು ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ.